ಬಿಜೆಪಿಯಲ್ಲಿ ರೆಬಲ್ಸ್ ನಾಯಕರಿಗೆ ಕವಡೆ ಕಾಸಿನ ಕಿಮ್ಮತ್ತು ಕೊಡ್ಲಾಗ್ತಾ ಇಲ್ಲ. ಹೈಕಮಾಂಡ್ನ ನಾಯಕರು ನೋಟಿಸ್ ಅನ್ನ ಕೊಟ್ಟರು ರೆಬಲ್ಸ್ ನಾಯಕರಿಗೆ, ಯತ್ನಾಳ್ಗೆ ನೋಟಿಸ್ ಅನ್ನ ಕೊಟ್ಟು ಅದಕ್ಕೆ ಉತ್ತರ ಕೊಡುವಂತಹ ಕೆಲಸವನ್ನ ಮಾಡಿದ್ರು. ಇದೀಗ ಬಿಜೆಪಿ ಭಿನ್ನರಿಗೆ ಶಾಕ್ ಮೇಲೆ ಶಾಕ್ ಎದುರಾಗ್ತಾ ಇದೆ. ಜನಾಂದೋಲನ ಟೀಮ್ನಲ್ಲಿ ಭಿನ್ನರಿಗೆ ನೋ ಚಾನ್ಸ್. ಸರ್ಕಾರದ ವಿರುದ್ಧ ಜನಾಂದೋಲನಕ್ಕೆ ಬಿಜೆಪಿ ಪ್ಲಾನ್ ಮಾಡ್ತಾ ಇದೆ. ಹದಿನಾಲ್ಕು ಟೀಮ್ಗಳ ಪಟ್ಟಿಯಲ್ಲಿ ರೆಬಲ್ಸ್ಗಳಿಗೆ ಯಾವುದೇ ಸ್ಥಾನಮಾನವನ್ನ ಕೊಟ್ಟಿಲ್ಲ. ಪಟ್ಟಿಯಿಂದ ಭಿನ್ನರ ಬಳಗ ಕೈ ಬಿಟ್ಟಿದ್ದಾರೆ ರಾಜ್ಯಾಧ್ಯಕ್ಷ B Y Vijayendra. Basanagouda Patil Yatnal, Ramesh Jarkiholi, Aravind Limbavali, Pratap Simha, B P ಹರೀಶ್ಗೆ ಯಾವುದೇ ಸ್ಥಾನಮಾನವನ್ನ ಕೊಟ್ಟಿಲ್ಲ. ಬಿಜೆಪಿ ಭಿನ್ನರಿಗೆ ಶಾಕ್ ಮೇಲೆ ಶಾಕ್ಗಳು ಎದುರಾಗ್ತಾ ಇದೆ. ರೆಬಲ್ಸ್ ಆಟಕ್ಕೆ ಯಾವುದೇ ಲೆಕ್ಕವನ್ನ ಪರಿಗಣಿಸದಂತೆ ಕಾಣಿಸ್ತಾ ಇಲ್ಲ. ಮತ್ತಷ್ಟು ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ ನನ್ನ ಕಲೀಗ್ ಕವನ, ಫೋನು ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಎಸ್ ಏನು ಕವನ, ಒಂದ್ ಕಡೆ ರೆಬಲ್ಸ್ ನಾಯಕರಿಗೆ ಒಂದ್ ಕಡೆ ಬೆಲೆ ಇಲ್ಲದಂತ ಆಗ್ಬಿಟ್ಟಿದೆ, ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನುವ ಹಾಗೆ ಪರಿಗಣಿಸಲಾಗ್ತಾ ಇದೆ. ಹೈಕಮಾಂಡ್ ನಾಯಕರು ನೋಟಿಸ್ ಕೊಟ್ಟರು, ಇದೀಗ ಬಿ ವೈ vijayendra ಅವರು ಕೂಡ don't care ಅಂತಿದ್ದಾರೆ. ಹಾಗಾದ್ರೆ ಯಾವ ರೀತಿ ಸಂದೇಶವನ್ನ ರವಾನೆ ಮಾಡ್ತಾ ಇದ್ದಾರೆ ಬಿ ವೈ vijayendra ಅಂತ?
ಹೌದು ರಮ್ಯಾ, ಏನು S C P T S P ಹಣ ದುರ್ಬಳಕೆ ಏನು ರಾಜ್ಯ ಸರ್ಕಾರದಲ್ಲಿ ಆಗಿದೆ ಅಂತ ನಿನ್ನೆ ಅಷ್ಟೇ ಬಿಜೆಪಿ ಕಚೇರಿಯಲ್ಲಿ vijayendra ಅವರು ಸಭೆಯನ್ನ ಆಯೋಜಿಸಿದ್ರು. ಈ ಒಂದು ಸಭೆಯಲ್ಲಿ ಆ ಜನಾಂದೋಲನ ಕೂಡ ಹಮ್ಮಿಕೊಂಡಿರುವಂತದ್ದು, ಆ ಬೃಹತ್ ಜನಾಂದೋಲನ ಅಂತಾನೆ ಹೇಳ್ಬೋದು ಸರ್ಕಾರದ ವಿರುದ್ಧ. ಅದೇ ರೀತಿಯಲ್ಲಿ ಇದ್ರಲ್ಲಿ vijayendra ಅವರು ಹದಿನಾಲ್ಕು ತಂಡಗಳನ್ನ ಮಾಡಿದ್ದಾರೆ. ಈ ಒಂದು ತಂಡಗಳಲ್ಲಿ ಮೇಲ್ಮನೆ ವಿರೋಧ ಪಕ್ಷದ ನಾಯಕರಾದಂತಹ ಚಲವಾದಿ ನಾರಾಯಣ ಸ್ವಾಮಿ ಅವರ ನೇತೃತ್ವದ ತಂಡ ಒಂದಾಗಿದ್ರೆ, ಗೋವಿಂದ ಕಾರಜೋಳ ಅವರ ತಂಡ, ಅದೇ ರೀತಿಯಾಗಿ ಆ ಉಪಾಧ್ಯಕ್ಷ ಎನ್ ಮಹೇಶ್ ಅವರ ನೇತೃತ್ವದ ತಂಡ, ಎಲ್ಲ ಬಸವರಾಜ ಬೊಮ್ಮಾಯಿ, ಏನು ಮುಖ್ಯ ಮುಖ್ಯ ಆ ಮುಖಂಡರು ಯಾರ್ಯಾರಿದ್ದಾರೋ, ಶಾಸಕರು, ಎಂ ಪಿಗಳು, ಸದಸ್ಯರು ಎಲ್ಲರ ನೇತೃತ್ವದಲ್ಲೂ ಕೂಡ ಹದಿನಾಲ್ಕು ತಂಡವನ್ನ ರಚಿಸಿದ್ದಾರೆ. ಇದ್ರಲ್ಲಿ ನಾವು ಗಮನಿಸೋದಾದ್ರೆ ಎಲ್ಲಾ ಶಾಸಕರು, ಎಂ ಎಲ್ ಸಿಗಳು ಕೂಡ ಈ ಒಂದು ತಂಡದಲ್ಲಿ ಇದ್ದಾರೆ. ಆದ್ರೆ ರೆಬಲ್ಸ್ ಅಂತ ಗುರುತಿಸಿಕೊಂಡಿರುವಂತಹ ಒಬ್ಬ ನಾಯಕರು ಕೂಡ ಈ ಒಂದು ತಂಡದಲ್ಲಿ ಇಲ್ಲ. ಹದಿನಾಲ್ಕು ತಂಡಗಳನ್ನ ಮಾಡಿ ಆ ರೆಬಲ್ಸ್ ತಂಡದಲ್ಲಿ ಈಗಾಗಲೇ ಶಾಸಕರು ಕೂಡ ಇರುವಂತದ್ದು, ಬಿ ಪಿ ಹರೀಶ್ ಅವರಾಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು. ಆದ್ರೆ ಇವ್ರು ಯಾರು ಕೂಡ ಅಲ್ಲಿಲ್ಲ. ರಮೇಶ್ ಜಾರಕಿಹೊಳಿ ಅವರ ಹೆಸರು ಕೂಡ ಇಲ್ಲ. ಸೊ ಹೀಗಾಗಿ ಎಲ್ಲೋ ಒಂದ್ ಕಡೆ ರೆಬಲ್ ನಾಯಕರು vijayendra ಅವರ ವಿರುದ್ಧ, ಅದೇ ರೀತಿಯಾಗಿ ಯಡಿಯೂರಪ್ಪರವರ ಕುಟುಂಬದ ವಿರುದ್ಧ ಡ್ಯಾಮೇಜಿಂಗ್ ಹೇಳಿಕೆಗಳನ್ನ ಕೊಡ್ತಾ ಕೊಡ್ತಾ ಪಕ್ಷದಿಂದ ದೂರ ಆಗ್ತಾ ಇದ್ದಾರಾ ಅನ್ನುವಂತಹ ಪ್ರಶ್ನೆ ಕೂಡ ಇಲ್ಲಿ ಬರ್ತಾ ಇರುವಂತದ್ದು. ಆಟಕ್ಕುಂಟು ಲೆಕ್ಕಕ್ಕಿಲ್ಲದಂಗೆ ಆಗಿದ್ದಾರಾ? ಬರೀ ಹೆಸರಿಗಷ್ಟೇ ಅವರು ಬಿಜೆಪಿ ಪಕ್ಷದಲ್ಲಿ ಮಾತ್ರ ಅಂತನ, ಬಿಜೆಪಿ ಪಕ್ಷದಲ್ಲಿ ನಡೆಯುವಂತಹ ಹೋರಾಟಗಳಾಗಿರ್ಬೋದು, ಜನಾಂದೋಲನ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಯಾವ್ದ್ರಲ್ಲೂ ಕೂಡ vijayendra ಅವರು ಇವರನ್ನ ಪರಿಗಣಿಸ್ತಾ ಇಲ್ಲ. ಸೊ ಹೀಗಾಗಿ ಎಲ್ಲೋ ಒಂದ್ ಕಡೆ ಬಿಜೆಪಿ ಪಕ್ಷದಿಂದ ರೆಬಲ್ ನಾಯಕರು ದೂರ ಆಗ್ತಾ ಇದ್ದಾರೆ ದಿನೇ ದಿನೇ ಅಂತ. ಅಥವಾ ರೆಬಲ್ ನಾಯಕರು ನೋಡಿದ್ರೆ ಪ್ರತ್ಯೇಕ ಹೋರಾಟಗಳನ್ನ ವಕ್ಫ್ ಹೋರಾಟ ಮಾಡಿ ಹೈಕಮಾಂಡ್ ಮಟ್ಟದಲ್ಲಿ ಸೈ ಅನ್ನಿಸ್ಕೊಂಡಿದ್ದಾರೆ.
Right
ಅದೇ ರೀತಿಯಾಗಿ ಈಗ ಮತ್ತೊಂದು ಹೋರಾಟವನ್ನ ಕೂಡ ಮಾಡೋದಕ್ಕೆ, ಅಂದ್ರೆ ಆ ಬಾಂಗ್ಲಾ ನುಸುಳಿಕೋರರ ಹೋರಾಟವನ್ನ ಕೂಡ, ಆಂದೋಲನವನ್ನ ಕೂಡ ಮಾಡೋದಕ್ಕೆ ಈಗಾಗಲೇ ರೆಬಲ್ ನಾಯಕರು ಸಿದ್ಧತೆಯನ್ನ ನಡೆಸ್ಕೊಳ್ತಾ ಇದ್ದಾರೆ. ಸೊ ಹೀಗಾಗಿ ಅಂದ್ರೆ vijayendra ಅವರು ನಡೆಸುವಂತಹ ಯಾವ್ದೇ ತಂಡಗಳಲ್ಲಾಗಿರ್ಬೋದು, ಜನಾಂದೋಲನ ಆಗಿರ್ಬೋದು, ಎಲ್ಲೂ ಕೂಡ ಈ ಒಂದು ರೆಬಲ್ ನಾಯಕರನ್ನ ಪರಿಗಣಿಸ್ತಾ ಇಲ್ಲ. ಇಲ್ಲಿ ಮುಖ್ಯವಾಗಿ ನಾವು ಗಮನಿಸೋದಾದ್ರೆ ಆ, ಈ ಜನಾರ್ದನ ರೆಡ್ಡಿ ಬದಲು ಆ ಇಲ್ಲಿ ಶ್ರೀರಾಮುಲು ಅವರಿಗೆ ಈ ಒಂದು ನೇತೃತ್ವವನ್ನ ಕೊಟ್ಟಿದ್ದಾರೆ. ಇದು ಕೂಡ ಪರಿಗಣಿಸಬೇಕಾದಂತಹ ವಿಷಯ Ramya.
right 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 Kavana, thank you ತಮ್ಮ ಮಾಹಿತಿಗಾಗಿ ಕವನ.